malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆಗಳು. ಹುಬ್ಬಳ್ಳಿ ಧಾರವಾಡ ಬೈಪಾಸ್ ರಸ್ತೆಗೆ ಅಂಟಿಕೊಂಡಂತೆ ನರೇಂದ್ರ ಕ್ರಾಸ್ನಿಂದ ಗಬ್ಬೂರ್ ಕ್ರಾಸಿನವರೆಗೆ ಸುಮಾರು ಇಪ್ಪತ್ತೊಂಬತ್ತು ಕಿಲೋಮೀಟರ್ ರಾಜ್ಯ ಸರ್ಕಾರದ ಅಧೀನದಲ್ಲಿ ಇರ್ತಕ್ಕಂಥ, ರಾಜ್ಯ ಸರ್ಕಾರದ ಮೇಲ್ವಿಚಾರಣೆಯಲ್ಲಿ ಇರ್ತಕ್ಕಂಥ ಟೋಲನ್ನು ಈಗ ಮುಕ್ತಗೊಳಿಸಿದ್ದಾರೆ. ಇದು ತೊಂಬತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಟೋಲನ್ನು ಆಕರಣೆ ಮಾಡಲಾಗಿತ್ತು. ಅದು ಬಹಳ ಸ ಕಡಿಮೆ ಅಂತರ ಇದ್ದರು, ಅಂದರೆ ಕೇವಲ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಅಂತರ ಇದ್ದರೂ ಸಹಿತ ಟೋಲಿನ ಆಕರಣೆ ಮಾತ್ರ ಸಿಕ್ಕಾಪಟ್ಟೆ ವಸೂಲು ಮಾಡ್ತಾಯಿದ್ರು. ಟೋಲ್ ಅವಧಿ ಮುಗಿದಿದ್ರೂ ಸಹಿತ ಮತ್ತು ಇದನ್ನು ಮುಂದುವರ್ಸ್ಕೊಂಡು ಬಂದಿದ್ದರು. ಆದರೆ ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಕೇಂದ್ರ ಸಚಿವರು, ಪ್ರಭಾವಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರ ಪ್ರಯತ್ನದಿಂದ ಅಲ್ಲಿ ಚತುಷ್ಪಥ ರಸ್ತೆಯ ಒಂದು ಕಾಮಗಾರಿ ಪ್ರಾರಂಭ ಆಗಿರೋದ್ರಿಂದ ಈಗಿರುವ ಈ ಟೋಲನ್ನು ಜನಸಾಮಾನ್ಯರಿಗೆ ಮುಕ್ತಗೊಳಿಸಲಾಗಿದೆ. ಈ ಒಂದು ಸಂತಸದ ವಿಷಯವನ್ನು ಈ ಭಾಗದ ಜನರ ಜೊತೆಗೆ ಹಂಚಿಕೊಳ್ಳಿಕ್ಕೆ ನಾವು ತುಂಬ ಸಂತೋಷ ಅನ್ನಿಸ್ತಾ ಇದೆ. ಅದಕ್ಕಾಗಿ ಇಂಥ ಟೋಲುಗಳನ್ನು ಇವರು ಮುಕ್ತಗೊಳಿಸಿರ್ತಕ್ಕಂಥದ್ದು ಈ ಭಾಗದ ಜನತೆಗೆ ಅತ್ಯಂತ ಸಂತಸ ತರ್ತಕ್ಕಂಥ ಒಂದು ವಿಷಯ. ಟೋಲಿನ ವಿಷಯ ಬಂದಾಗ ಸನ್ಮಾನ್ಯ ಶ್ರೀ ಕೇಂದ್ರ ಸಾರಿಗೆ ಸಚಿವರಾಗಿರ್ತಕ್ಕಂಥ ಗಡ್ಕರಿಯವರು ಟಿ ವಿ ಏಯ್ಟೀನ್ಗೆ ಒಂದು ಉತ್ತರ ಕೊಡಬೇಕಾದ್ರೆ ಅವರ ಪ್ರಶ್ನೆ ಏನಿತ್ತಂತಂದರೆ, ರಸ್ತೆ ನಿರ್ಮಾಣಕ್ಕೆ ಖರ್ಚಾಗಿದ್ದು ಕೇವಲ ಹತ್ತೊಂಬತ್ತು ನೂರು ಕೋಟಿ ರೂಪಾಯಿ, ಆದರೆ ಟೋಲ್ ಮೂಲಕ ಇದುವರೆಗೆ ನೀವು ವಸೂಲು ಮಾಡಿರ್ತಕ್ಕಂಥದ್ದು ಎಂಟು ಸಾವಿರ ಕೋಟಿ ರೂಪಾಯಿ ವಸೂಲು ಮಾಡಿದ್ದೀರಿ, ಇದು ವಿಪರ್ಯಾಸ ಅನಿಸೋದಿಲ್ವೇ ನಿಮಗೆ ಅಂತ ಒಂದು ಪ್ರಶ್ನೆ ಕೇಳಿದಾಗ, ಇದು ನೀವು ಮಾಡುವಾಗಿನ ಖರ್ಚು ಅಷ್ಟೇ ಬಂದಿರುತ್ತೆ, ಇದು ನಿರಂತರವಾಗಿ ಬರ್ತಕ್ಕಂಥ ದುಡ್ಡು, ಹೀಗಾಗಿ ಇದೇನು ಅಂತ ಪರಿ ವ್ಯತ್ಯಾಸ ಅನಿಸಲ್ಲ ಅಂತ ಅನ್ನುವಂಥ ವಿಷಯವನ್ನು ಅವರು ಹೇಳ್ತಾರೆ. ಅಂದರೆ ಮಾಡಿರೋದು ಹತ್ತೊಂಬತ್ತು ನೂರು ಕೋಟಿ ರೂಪಾಯಿದ ಪ್ರಾಜೆಕ್ಟು, ವಸೂಲಿ ಮಾಡಿರ್ತಕ್ಕಂಥದ್ದು ಎಂಟು ಸಾವಿರ ಕೋಟಿ ರೂಪಾಯಿ. ಈ ಒಂದು ಇಂಥ ಒಂದು ವಿಪರ್ಯಾಸದ ಮೇಲೆ ದೇಶದ ಆರ್ಥಿಕ ಸ್ಥಿತಿಯನ್ನು ಸಹಿತ ಹೊಂದಾಣಿಕೆ ಮಾಡ್ತಾ ಇದ್ದಾರೆ.
ಈ ಒಂದು ಟೋಲ್ಗಳ ಮೇಲೂ ಸಹಿತ ದೇಶದ ಆರ್ಥಿಕ ಸ್ಥಿತಿ ಬದಲಾವಣೆ ಆಗ್ತಾ ಇದೆ. ಇಂಥ ಒಂದು ಸ್ಥಿತಿಯನ್ನು ನೋಡಿದಾಗ ಈಗ ತಾವು ನೋಡ್ಬೋದು, ಹಿರೇಬಾಗೇವಾಡಿಯಿಂದ ಸವದತ್ತಿಯವರೆಗೆ K R D C L ಮುಖಾಂತರ ರಾಜ್ಯ ಸರ್ಕಾರದ ಒಂದು ಮೇಲ್ವಿಚಾರಣೆಯಲ್ಲಿ ಅಲ್ಲಿ ಒಂದು ಸಹಿತ ಒಂದು ಟೋಲ್ ರಸ್ತೆ ಅಂತ ಆಗಿದೆ. ಅದು ಬೈಲಹೊಂಗಲ್ ಸವದತ್ತಿಗೆ ಹೋಗಿ ಸೇರುತ್ತೆ. ಈ ಟೋಲ್ ರಸ್ತೆಗೂ ಸಹಿತ ಟೋಲನ್ನು ಆಕರಣೆ ಮಾಡ್ತಾ ಇದ್ದಾರೆ. ಇದು ಅರವತ್ತೊಂದು ಕಿಲೋಮೀಟರ್ ಇರ್ತಕ್ಕಂಥ ಒಂದು ಟೋಲ್ ರಸ್ತೆ. ಅಂದರೆ ಹಿರೇಬಾಗೇವಾಡಿಯಿಂದ ಸವದತ್ತಿಯವರೆಗೆ ಅರವತ್ತೊಂದು ಕಿಲೋಮೀಟರ್ ಆಗುತ್ತೆ. ಹೆದ್ದಾರಿ ನಿಯಮಾವಳಿ ಪ್ರಕಾರ ಅರವತ್ತು ಕಿಲೋಮೀಟರ್ಗೆ ಒಂದು ಟೋಲನ್ನು ಹಾಕಬೇಕು, ಅದು ಮಧ್ಯದಲ್ಲಿ ಒಂದು ಟೋಲನ್ನು ಹಾಕಬೇಕು ಅಂತಕ್ಕಂಥ ನಿಯಮಾವಳಿಯ ಉಲ್ಲಂಘನೆ ಆಗಿದೆ ಇಲ್ಲಿ. ಇಲ್ಲಿ ಸವದತ್ತಿಯಿಂದ ಹತ್ತು ಕಿಲೋಮೀಟರ್ ಅಂತರದಲ್ಲಿ ಒಂದು ಟೋಲನ್ನು ಹಾಕಿದ್ದಾರೆ. ಬೈಲಹೊಂಗಲದಿಂದ ಬೆಳಗಾವಿಗೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಹತ್ತು ಕಿಲೋಮೀಟರ್ ಅಂತರದಲ್ಲಿ ಮತ್ತೊಂದು ಟೋಲನ್ನು ಹಾಕಿದ್ದಾರೆ. ಆದರೆ ನಾವೇನು ಕೇಳ್ಕೊಳ್ತಾ ಇದ್ದೇವೆ ಅಂದರೆ, ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು, ಮಾನ್ಯ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲೆಯ ಪಾಲಕ ಮಂತ್ರಿಗಳು, ಅವ್ರನ್ನ ಏನು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ ಅಂದರೆ, ಹೆದ್ದಾರಿ ನಿಯಮಾವಳಿಗಳ ಪ್ರಕಾರ ಇದು ಅರವತ್ತೊಂದು ಕಿಲೋಮೀಟರ್ ರಸ್ತೆ ಇದೆ, ಇಲ್ಲಿ ಒಂದೇ ಟೋಲ್ ಆಗಬೇಕು. ಇಲ್ಲಿ ಮೊದಲಿನಿಂದಲೂ ಸಹಿತ ಎರಡು ಟೋಲನ್ನು ಹಾಕಿ ಹಾಕಿದ್ದಾರೆ. ಅದರಲ್ಲಿ ಒಂದು ಟೋಲನ್ನು ನೀವು ಕಡಿಮೆ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಸಾರ್ವಜನಿಕರ ಪರವಾಗಿ ನಾವು ಅವ್ರನ್ನ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.